ಅವೈಜ್ಞಾನಿಕ ಜನಗಣತಿ ಸಮೀಕ್ಷೆ ಜಾರಿ ವಿರೋಧಿಸಿ ರಾಜ್ಯ ಸರ್ಕಾರದ ಅವರದ ಕೆಆರ್ಪೇಟೆಯಲ್ಲಿ ಬ್ರಾಹ್ಮಣ ಸಮಾಜದಿಂದ ಬೃಹತ್ ಪ್ರತಿಭಟನೆ ತಹಶೀಲ್ದಾರ್ ಅಶೋಕ್ ಅವರಿಗೆ ಮನವಿ ಸಲ್ಲಿಸಿದ ಅರವಿಂದ್ ಕಾರನ್ ಅಖಿಲ ಭಾರತ ಬ್ರಾಹ್ಮಣ ಮಹಾಸಭದ ಕೃಷ್ಣರಾಜಪೇಟೆ ತಾಲೂಕು ಘಟಕದ ನೇತೃತ್ವದಲ್ಲಿ ಬ್ರಾಹ್ಮಣ ಸಮಾಜದ ಬಂಧುಗಳು ಅವೈಜ್ಞಾನಿಕ ಜಾತಿ ಗಣತಿಯನ್ನು ವಿರೋಧಿಸಿ ಹಾಗೂ ಸಿಇಟಿ ಕೇಂದ್ರದಲ್ಲಿ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗೆ ಅಪಮಾನ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಇಂದು ಕೆಆರ್ಪೇಟೆ ಪಟ್ಟಣದಲ್ಲಿ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಅರವಿಂದ್ ಕಾರಂತ್ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಅಶೋಕ್ ಅವರಿಗೆ ಮನವಿ ಪತ್ರವನ್ನು ಅರ್ಪಿಸಿದ್ರು ಕ್ಯಾರ್ಪೇಟೆ ಪಟ್ಟಣದ ಎಂಕೆ ಬೊಮ್ಮೇಗೌಡ ವೃತ್ತದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಬ್ರಾಹ್ಮಣ ಸಮಾಜದ ಬಂಧುಗಳು ಅವೈಜ್ಞಾನಿಕ ಜಾತಿ ಗಣತಿ ವಿರೋಧಿಸಿ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿದ್ದರಲ್ಲದೆ ಸಿಇಟಿ ಕೇಂದ್ರದಲ್ಲಿ ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಯ ಜನಿವಾರ ಬಿಚ್ಚಿಸಿ ಅಪಮಾನ ಮಾಡಿರುವ ಸಿಇಟಿ ಕೇಂದ್ರದ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ರು ಕ್ಯಾರ್ಪೇಟೆ ಟೌನಿನ ತಾಲೂಕು ಆಡಳಿತ ಕಾರ್ಯಸೌಧದ ಬಳಿ ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿದ ಬ್ರಾಹ್ಮಣ ಸಮಾಜದ ಬಂಧುಗಳು ವಿದ್ಯಾರ್ಥಿಗಳು ಹಾಗೂ ಮಹಿಳೆಯರು ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು ಕ್ಯಾರ್ಪೇಟೆ ತಾಲೂಕು ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಅರವಿಂದ್ ಕಾರಂತ್ ಮಾತನಾಡಿ ಸಿಇಟಿ ಕೇಂದ್ರದಲ್ಲಿ ಅಧಿಕಾರಿಗಳು ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಯ ಜಾನುವಾರ ಗೆಸಿಸಿ ಅಪಮಾನ ಮಾಡಿರುವುದಲ್ಲದೆ ವಿದ್ಯಾರ್ಥಿಯ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಮಾಡಿದ್ದಾರೆ ರಾಜ್ಯ ಸರ್ಕಾರವು ಬ್ರಾಹ್ಮಣ ಸಮಾಜದ ವಿದ್ಯಾರ್ಥಿಗೆ ತೊಂದರೆಯಾಗಿದ್ದರೂ ಸಂಬಂಧಿಸಿದ ಅಧಿಕಾರಿಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳದೆ ಬೇಜವಾಬ್ದಾರಿತನವನ್ನು ವಹಿಸಿರುವುದು ಖಂಡನೀಯವಾಗಿದೆ ಅವೈಜ್ಞಾನಿಕ ಜಾತಿ ಗಣತಿಯ ವರದಿಯನ್ನು ಒಪ್ಪಿ ಜಾರಿಗೊಳಿಸಲು ಮುಂದಾಗಿರುವ ಮುಖ್ಯಮಂತ್ರಿಗಳು ಹಾಗೂ ರಾಜ್ಯ ಸರ್ಕಾರವು ಬ್ರಾಹ್ಮಣರ ಜೀವನದ ಜೊತೆಯಲ್ಲಿ ಚಲ್ಲಾಟ ಆಡುತ್ತಿದೆ ರಾಜ್ಯ ಸರ್ಕಾರವು ಕೂಡಲೇ ಅವೈಜ್ಞಾನಿಕ ಜಾತಿ ಗಣತಿಯನ್ನು ತಿರಸ್ಕರಿಸಿ ಹೊಸದಾಗಿ ಜಾತಿ ಗಣತಿಯನ್ನು ಮಾಡಿ ಎಲ್ಲ ಜಾತಿಗಳು ಹಾಗೂ ವರ್ಗಗಳಿಗೆ ಸಾಮಾಜಿಕ ನ್ಯಾಯವನ್ನು ನೀಡಲು ಮುಂದಾಗಬೇಕು ಎಂದು ಅರವಿಂದ್ ಆಗ್ರಹಿಸಿದರು प्रतभटनली ब्राह्मण महासभा माजी अध्यक्ष वकिला जिआर अनंतरम्या ब्राह्मण महासभा उपाध्यक्ष रघुरम नाडी कार्यदर्शी सुब्रमण्य खजोंजी व्याटरी शाव सुब्णा मेधूर श्रीधर सविता वकलीग समाज मुखंड ನಟನಹಳ್ಳಿ ಗಂಗಾಧರ್ ದಲಿತ ಸಮಾಜದ ಮುಖಂಡ ಜಲಾ ಪಂಚಾಯಿತಿ ಮಾಜಿ ಸದಸ್ಯ ಡಾಕ್ಟರ್ ಎಸ್ ಕೃಷ್ಣಮೂರ್ತಿ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಿಂದ ನೂರಾರು ಸಂಖ್ಯೆಯಲ್ಲಿ ಬ್ರಾಹ್ಮಣ ಸಮಾಜದ ಬಂಧುಗಳು ಆಗಮಿಸಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ತಮ್ಮ ಶಕ್ತಿ ಪ್ರದರ್ಶನ ಮಾಡಿದರು ನಂತರ ತಹಶೀಲ್ದಾರ್ ಡಾಕ್ಟರ್ ಅಶೋಕ್ ಅವರಿಗೆ ಮನವಿ ಪತ್ರವನ್ನು ಸರ್ಕಾರಕ್ಕೆ ಕಳಿಸಿಕೊಟ್ಟು ಅನ್ಯಾಯವನ್ನು ಸರಿಪಡಿಸಿಕೊಡುವಂತೆ ಆಗ್ರಹಿಸಿ ಸಲ್ಲಿಸಿದರು ವರದಿ ಡಾಕ್ಟರ್ ಕೆ ಆರ್ ನೀಲಕಂಠ ಕೃಷ್ಣರಾಜಪೇಟೆ ಮಂಡ್ಯ ಹಾಗೂ ಅವಮಾನ ಆಗಿದೆ ಆ ಮಗುಗೆ ತುಂಬಾನೇ ನೋವುಂಟು ಮಾಡಿದೆ ಯಾಕೆ ಬ್ರಾಹ್ಮಣರಿಗೆ ಈ ತರ ಮಾಡಬೇಕು ಬ್ರಾಹ್ಮಣರು ಅಂದ್ರೆ ಅಷ್ಟು ಕೀಳಾಗಿ ನೋಡ್ತಾ ಇದಾರಲ್ಲ ಅಂತ ಒಂದು ನನಗೆ ದುಃಖ ಇದೆ ಮತ್ತೆ ಯಾಕೆ ಬ್ರಾಹ್ಮಣರು ಬ್ರಾಹ್ಮಣರು ಅಂದ್ರೆ ಇಷ್ಟೊಂದು ಕೀಳಾಗಿ ನೋಡ್ತಿದಾರಲ್ಲ ಒಬ್ಬರು ಮನಸ್ಸೇ ತಾನೆ ಯಾಕೆ ಈ ಥರ ಮಾಡಬೇಕು ಅದಕ್ಕೊಂದು ಅಮಾನತ್ ಏನಾದ್ರು ಇರಬೇಕಲ್ವಾ ಹುಡುಗನಿಗೆ ಪಾಪ ಎಷ್ಟು ಅವಮಾನ ಆಗಿದೆ ಅವ್ರಿಗೆ ಎಷ್ಟು ವಿದ್ಯಾಭ್ಯಾಸ ಮುಂದಕ್ಕೆ ಎಷ್ಟು ತೊಂದರೆ ಆಗತ್ತೆ ಆ ಯಾರು ವ್ಯಕ್ತಿ ಹತ್ರ ಮಾಡಿದ ಅವ್ರನ್ನ ಅವನ್ನ ಅಮಾನತ್ಗೊಳಿಸ್ಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ ನಾನು ಇದಕ್ಕೆ ಹೌದು ಡಿಸ್ಮಿಸ್ಸೇ ಮಾಡಬೇಕು ಅವನ್ನ ಯಾರು ಇದನ್ನ ಯಾರು ಯಾರು ದೊಡ್ಡವ್ರು ಹೇಳ್ದೆ ಯಾರು ಸಣ್ಣ ವ್ಯಕ್ತಿಗಳು ಮಾಡಿಲ್ಲ ದೊಡ್ಡವ್ರನ್ನೇ ಫಸ್ಟ್ ಅಮಾನತ್ ಮಾಡಬೇಕು ಅಂತ ಈ ಮೂಲಕ ಕೇಳ್ತಾ ಇದ್ದೀನಿ ಈಗಿಂದ ಮಾಧ್ಯಮಗಳಲ್ಲಿ ಎರಡು ದಿನಗಳಿಂದ ಪ್ರಕಟವಾಗಿರುವಂತೆ ಸಿ ಇ ಟಿ ಪರೀಕ್ಷಾ ಕೇಂದ್ರದಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಅನಾನುಕೂಲವನ್ನು ಮಾಡಿರ್ತಕ್ಕಂಥ ವಿಚಾರದ ಬಗ್ಗೆ ಪ್ರತಿಭಟನೆಯನ್ನು ಮಾಡೋಣ ಅಂಥೇಳಿ ಶಾರಪೇಟೆ ತಾಲೂಕು ಬ್ರಾಹ್ಮಣ ಮಹಾಸಭಾ ಈ ದಿನ ಹೊರಟಿದೆ ವಿಚಾರ ಏನಪ್ಪ ಅಂತ ಹೇಳಿದ್ರೆ ಯಾವ ಶಕ್ತಿ ಈ ಸರ್ಕಾರದ ಕೈ ಕೆಳಗಡೆ ಇದೆ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕಾದಂತಹ ಸಂದರ್ಭ ಇದು ಯಾರೋ ಇಬ್ಬರು ಅಮಾಯಕರನ್ನು ಅಮಾನತನ್ನು ಮಾಡಿ ಆ ವಿದ್ಯಾರ್ಥಿಗೆ ಯಾವುದೇ ರೀತಿಯ ಭರವಸೆಯನ್ನು ಕೊಡದೇ ಅವರನ್ನು ಪರೀಕ್ಷೆಯನ್ನು ಕೊಟ್ಟಿದ್ದಾರೆ ಅದರ ಬಗ್ಗೆ ಪ್ರತಿಭಟನೆಯನ್ನು ಮಾಡಬೇಕು ಅಂತೇಳಿ ಶ್ರೀ ಶ್ರೀ ಉತ್ತರಾದಿ ಮಠದ ಗುರುಗಳು ಹಾಗೂ ನಮ್ಮ ರಾಘವೇಶ್ವರ ಭಾರತಿಗಳು ಈಗಾಗಲೇ ಕರೆಯನ್ನು ಕೊಟ್ಟಿದ್ದಾರೆ ಅದೇ ರೀತಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯೂ ಸಹ ಕರೆಯನ್ನು ಕೊಟ್ಟಿರುವ ಪ್ರಯು ಪ್ರಯುಕ್ತ ಕೆ ಪೇಟೆ ತಾಲೂಕು ಬ್ರಾಹ್ಮಣ ಮಹಾಸಭಾವೂ ಸಹ ಪಿ ಇ ಟಿ ಪರೀಕ್ಷಾ ಕೇಂದ್ರದಲ್ಲಿ ನಮ್ಮ ವಿದ್ಯಾರ್ಥಿಗೆ ಆದಂಥ ಅವಮಾನ ಅಪಮಾನವನ್ನು ಸಹಿಸೋದಕ್ಕಾಗದೇ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ ಇದಕ್ಕೆ ತಹಸೀಲ್ದಾರರು ಮುಖೇಣ ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಈ ಒಂದು ಸಂದೇಶವನ್ನು ಮತ್ತು ಎಚ್ಚರಿಕೆಯನ್ನು ಕೊಡೋ ವಿಚಾರವಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಪ್ರತಿಭಟನೆಯನ್ನು ಹಮ್ಮಿಕೋಬೇಕಾಗತ್ತೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾ ಈ ಒಂದು ಪ್ರತಿಭಟನೆಯನ್ನು ಮಾಡೋದಕ್ಕೆ ಇವತ್ತೆಲ್ಲ ಹೊರಟಿದ್ದೀವಿ ಬ್ರಾಹ್ಮಣ ಸಮಾಜ ಕೃಷ್ಣರಾಜಪೇಟೆ ಉಪಾಧ್ಯಕ್ಷರು ರಘುರಾಮ್ ನಾಡಿ ಕೃಷ್ಣರಾಜಪೇಟೆಯ ತಾಲೂಕು ದಂಡಾಧಿಕಾರಿಗಳಿಗೆ ಪ್ರತಿಭಟನೆಯ ಒಂದು ಮನವಿ ಪತ್ರವನ್ನ ತಲುಪಿಸ್ತಾ ಇರ್ತಕ್ಕಂತ ಸಂದರ್ಭ ಇದು ಮಾನ್ಯರೇ ಇದು ಕರ್ನಾಟಕ ರಾಜ್ಯದ ಹಣತ ಮುಖ್ಯಮಂತ್ರಿಗಳಿಗೆ ತಮ್ಮ ಮುಖಾಂತರ ಇದನ್ನ ಸಲ್ಲಿಸಬೇಕು ಅಂತ ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ ಮಾನ್ಯ ತಹಸೀಲ್ದಾರ್ ಅವರೇ ಅವೈಜ್ಞಾನಿಕ ಜಾತಿ ಸಮೀಕ್ಷೆ ಮತ್ತು ಸಿಇಟಿ ಪರೀಕ್ಷೆಯಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಅಪಮಾನಕ್ಕೆ ತಾಲೂಕು ಬ್ರಾಹ್ಮಣ ಮಹಾಸಭಾ ವತಿಯಿಂದ ಖಂಡನೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಜಾತಿ ಸಮೀಕ್ಷೆಯ ಕುರಿತಾಗಿ ಕಳೆದ ಎರಡು ದಿನಗಳಿಂದ ಮಾಧ್ಯಮಗಳಲ್ಲಿ ಹಲವಾರು ವರದಿಗಳು ಪ್ರಕಟವಾಗಿದ್ದು ವರದಿಯ ಪ್ರಕಾರ ಬ್ರಾಹ್ಮಣ ಜನಸಂಖ್ಯೆ ಅತ್ಯಂತ ಕಡಿಮೆ ಇದ್ದು ಈ ಅವೈಜ್ಞಾನಿಕ ವರದಿಯನ್ನು ತಿರಸ್ಕರಿಸುವಂತೆ ಕೆಆರ್ಪೇಟೆ ತಾಲೂಕು ಬ್ರಾಹ್ಮಣ ಮಹಾಸಭೆಯು ಆಗ್ರಹಿಸುತ್ತದೆ ಎರಡನೇ ವಿಚಾರವಾಗಿ ಸಿಇಟಿ ಪರೀಕ್ಷಾ ಕೇಂದ್ರಗಳಲ್ಲಿ ಯಜ್ಞೋಪವೀತ ಅರ್ಥಾತ್ ಜನಿವಾರ ಕುರಿತಾಗಿ ಅಪಮಾನವೆಸಗಿದಂತಹ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಹಾಗೂ ಬೀದರು ಧಾರವಾಡ ಸೇರಿದಂತೆ ರಾಜ್ಯದ ಕೆಲವು ಕಡೆ ಸಿಇಟಿ ಪರೀಕ್ಷಾ ಕೇಂದ್ರಗಳಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳು ಜನಿವಾರವನ್ನು ತುಂಡರಿಸಿರುವ ವಿಷಯ ಆಘಾತಕಾರಿಯಾಗಿದ್ದು ವಿಪ್ರ ಸಮುದಾಯಕ್ಕೆ ಮಾಡಿರತಕ್ಕಂತಹ ಅವಮಾನವನ್ನು ಮಾಡಿದಂತಾಗಿದೆ ಅಂತೇಳಿ ಭಾವಿಸ್ತಾ ಬ್ರಹ್ಮೋಪದೇಶದ ಸಮಯದಲ್ಲಿ ಜನಿವಾರವನ್ನು ಧರಿಸಿ ಗಾಯತ್ರಿ ಮಂತ್ರೋಪದೇಶವನ್ನು ಪಡೆಯುವುದು ಬ್ರಾಹ್ಮಣರ ಹಕ್ಕು ಮತ್ತು ಕರ್ತವ್ಯವಾಗಿದೆ ಪರಮ ಪವಿತ್ರವಾದ ಜನಿವಾರವನ್ನು ಸಿಇಟಿ ಕೇಂದ್ರಗಳಲ್ಲಿ ತುಂಡರಿಸಿ ತುಂಡರಿಸಿರುವುದು ಆತಂಕಕಾರಿಯಾಗಿದ್ದು ಸಂವಿಧಾನದತ್ತವಾದ ಧಾರ್ಮಿಕ ಹಕ್ಕನ್ನು ಮೊಟಕುಗೊಳಿಸುವ ಕೃತ್ಯವಾಗಿದೆ ಈ ಘಟನೆಯನ್ನು ಖಂಡಿಸುತ್ತಾ ಇದಕ್ಕೆ ಕಾರಣರಾದವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ಮತ್ತು ನೊಂದ ವಿದ್ಯಾರ್ಥಿಗಳಿಗೆ ನ್ಯಾಯವನ್ನು ಸರ್ಕಾರದ ವತಿಯಿಂದ ಒದಗಿಸಿಕೊಡಬೇಕೆಂದು ತಾಲೂಕು ಬ್ರಾಹ್ಮಣ ಸಂಘವು ಆಗ್ರಹಿಸುತ್ತದೆ ಇದೇ ಪ್ರಕರಣಗಳು ಮುಂದುವರಿದರೆ ಸಮಾಜವು ಉಗ್ರ ಹೋರಾಟವನ್ನು ರೂಪಿಸಬೇಕಾಗುತ್ತದೆಂದು ಈ ಮೂಲಕ ಎಚ್ಚರಿಕೆಯನ್ನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ನಮ್ಮ ಸಂಘಟನೆ ವತಿಯಿಂದ ನೀಡಲಿದ್ದೇವೆ ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೂ ಹಾಗೂ ಮುಖ್ಯಮಂತ್ರಿಗಳಿಗೂ ಈ ಪ್ರತಿಯನ್ನು ತಲುಪಿಸಿ ನಮ್ಮ ಪ್ರತಿಭಟನೆಯನ್ನು ಯಶಸ್ವಿ ಮಾಡಿಕೊಟ್ಟಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು ಅಂತ ಇದನ್ನು ಇದು ಬರೀ ಬ್ರಹ್ಮಂಡರ ಸಮಾಜಕ್ಕೆ ಒಂದೇ ಅಲ್ಲ ನಾಳೆ ದಿವಸ ನಮ್ಮ ಸಮಾಜಕ್ಕೂ ಬರ್ಬೋದು ನಾಳೆ ಉಳದಾರ ಬಿಟ್ಟಿ ಅಂತ ಹೇಳ್ಬೋದು ನಾಳೆ ಕರಡಿಗೆ ಬಿಟ್ಟಿ ಅಂತ ಹೇಳ್ಬೋದು ಈ ಎಲ್ಲವನ್ನೂ ಮಾಡ್ತಾರೆ ಹಾಗಾಗಿ ಈ ಒಂದು ಇದನ್ನು ನಾವು ಖಂಡಿಸ್ತಾ ಇದ್ದೀವಿ ಸಾರ್ವಜನಿಕವಾಗಿ ಎಲ್ಲರೂ ಇದಕ್ಕೆ ಸಪೋರ್ಟ್ ಕೊಡ್ತಾರೆ ಅವ್ರ ಸಮಾಜ ಒಂದೇ ಅಲ್ಲ ಪ್ರತಿಯೊಬ್ಬರೂ ಮಾಡಬೇಕು ನಾಳೆ ದಿವಸ ಇದು ಮಾಡುತ್ತೋ ನಮಗೂ ಬರುತ್ತೆ ನಾಳೆ ನಿಮಗೂ ಬರುತ್ತೆ ಅದರಿಂದ ಇದು ಯಾರೂ ತಿರಸ್ಕಾರ ಮಾಡಬಾರ್ದು ಪ್ರತಿಯೊಬ್ಬರು ಇದಕ್ಕೆ ಭಾಗಿಯಾಗಬೇಕು ಪ್ರತಿಯೊಬ್ಬರು ಇದನ್ನು ತಿರಸ್ಕಾರ ಮಾಡಬೇಕು ಈ ಥರ ಯಾವುದೇ ಅಧಿಕಾರಿ ಕೂಡ ಮೇಲ್ಮಟ್ಟದಿಂದ ಬರದೇ ಇರ್ತಕ್ಕಂಥ ವರದಿ ಬಗ್ಗೆ ಅವರು ಕೆಲಸ ಮಾಡಲ್ಲ ನನಗೆ ಮೇಲಧಿಕಾರಿಗಳು ಹೇಳಿದ್ರು ತಾನೇ ನಾನು ನೀನು ಜನವಾರ ಬಿತ್ತು ನೀನು ಕರಡಿಗೆ ಬಿತ್ತು ನೀನು ಹುಡುಕಾರ ಬಿತ್ತು ಅಂತ ಹೇಳಿದ್ರು ಅವರಾಗಿ ದೌರೆ ಮಾಡೋದಿಲ್ಲ ಇದು ಮೇಲ್ಮಟ್ಟದಿಂದ ಬಂದಿದೆ ಇದು ಸರ್ಕಾರದ ಮೇಲ್ಮಟ್ಟದಿಂದ ಬಂದು ನಡೆದಿರ್ತಕ್ಕಂಥ ಒಂದು ದೌರ್ಜನ್ಯ ಸಮಾಜದ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯ ನಾಳೆ ನಿಮ್ಗೂ ಆಗ್ಬೋದು ನಾಳೆ ನಮಗೂ ಆಗ್ಬೋದು ಎಲ್ಲರೂ ಎಚ್ಚರಿಕೆ ಆಯ್ತಾ ಇರಬೇಕು ಬೀದರ್ನಲ್ಲೂ ನೋಡಿ ಸಮಾಜ ಸಮಾಜದ ಬಂಧುಗಳೇ ಹಿಂದೂ ಸಂಸ್ಕೃತಿಯ ಎಲ್ಲ ನಾಗರಿಕ ನಾಗರಿಕ ಬಂಧುಗಳೇ ಈ ದಿವಸ ನಾವು ಈ ಒಂದು ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ಹೊರಗೊಂಡಿರೋದು ಉದ್ದೇಶ ತಮ್ಮೆಲ್ಲರಿಗೂ ಅರ್ಥವಾಗಿದೆ ಕೆಲವೊಂದು ವಿದ್ಯಾರ್ಥಿಗಳಿಗೆ ನಾವು ಹುಟ್ಟಾನೇ ನಮ್ಮ ಅಧ್ಯಕ್ಷರಾಗಿ ಚೋಡಷ್ಟು ಸಂಸ್ಕಾರಗಳಲ್ಲಿ ಒಂದಾಗಿರ್ತಕ್ಕಂಥ ಯಜ್ಞೋಪವೀತ ಧಾರಣೆಯನ್ನು ನಾವು ಮಾಡಿಸಿರ್ತೀವಿ ಆ ಯಜ್ಞೋಪಯುತವನ್ನೇ ತುಂಡಿಸ್ತಕ್ಕಂಥ ಒಂದು ದೌರ್ಜನ್ಯವನ್ನು ಇವತ್ತು ಎಸ್ಕಿದ್ದಾರೆ ದೌರ್ಜನ್ಯ ಎಸಗಿದ್ದಾರೆ ಅಂದರೆ ಇಡೀ ಸಮಾಜದಲ್ಲಿ ಏನು ಸಂವಿಧಾನಬದ್ಧವಾಗಿ ಇರ್ತಕ್ಕಂಥ ಹಕ್ಕು ಏನು ಕೊಟ್ಟಿದ್ದಾರೆ ಮಾನ್ಯ ಅವರು ಪರಮ ಪವಿತ್ರವಾದಂಥ ಒಂದು ಗ್ರಂಥವನ್ನು ನೀಡಿದಂಥ ಸಮಗ್ರ ಭಾರತದ ಸಂವಿಧಾನದ ಅಡಿಯಲ್ಲಿ ಎಲ್ಲ ಧರ್ಮಗಳಿಗೂ ಅವಕಾಶ ಇದೆ ಅವರವರ ಧರ್ಮಾಚರಣೆಯನ್ನು ಮಾಡ್ಬೋದು ಅಂತ ಹೇಳಿ ನಾವು ಒಂದು ಇದನ್ನು ಉಲ್ಲೇಖ ಮಾಡಿದ್ದಾರೆ ಸಂವಿಧಾನದಲ್ಲಿ ರಕ್ವಾಗಿರ್ತಕ್ಕಂಥ ಒಂದು ಹಕ್ಕನ್ನು ಕೊಟ್ಟಿದ್ದಾರೆ ಈ ವಿಚಾರವನ್ನು ನ್ಯಾಯಾಲಯದಲ್ಲಿ ಇದು ಕಳೆದ ಬಾರಿ ಈಗ ಒಂದು ಮುನ್ನ ಎಂಟತ್ತು ದಿವಸದಿಂದ ನ್ಯಾಯವ ನ್ಯಾಯವಾದ ನ್ಯಾಯವನ್ನು ಮಂಡಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳಾದಂಥ ಮಾನ್ಯ ದೀಕ್ಷಿತ್ ಕೃಷ್ಣ ದೀಕ್ಷಿತ್ ಸಾಹೇಬರು ಸಹಿತ ಅವರು ಸಹಿತ ಉಲ್ಲೇಖ ಮಾಡ್ತಾರೆ ಇದು ಎಲ್ಲ ನಮ್ಮ ಏನು ಗ್ರಂಥಗಳಿದೆ ಅದೆಲ್ಲಕ್ಕಿಂತಲೂ ಸಹಿತ ಪರಮ ಪವಿತ್ರವಾದಂಥ ಗ್ರಂಥ ಅಂದರೆ ಯಾಕಂದರೆ ಅದರಲ್ಲಿ ಎಲ್ಲ ಧರ್ಮಗಳನ್ನು ಸಹಿತ ಅನುಷ್ಠಾನಗೊಳಿಸ್ತಕ್ಕಂಥ ಕಾರ್ಯಕ್ರಮ ಇದು ಭಾರತದ ಸಂವಿಧಾನದಡಿಯಲ್ಲಿ ನಮಗೆ ಲಭ್ಯವಾಗಿರ್ತಕ್ಕಂಥ ಹಕ್ಕನ್ನು ಮಟಕುಗೊಳಿಸಿದ್ದಾರೆ ವಿದ್ಯಾರ್ಥಿಗಳಿಗೆ ಏನು ಬಟ್ಟೆ ಹಾಕ್ಕೊಂಡು ಹೋಗೋ ಹೋಗೋದು ಎಷ್ಟು ಮುಖ್ಯನೋ ಹಾಗೆ ನಾವು ಧರಿಸ್ತಕ್ಕಂಥ ಏನು ಜನವಾರ ಅಂತ ಇದೆ ಅದು ಸಹಿತ ಅಷ್ಟೇ ಮುಖ್ಯ ನಮ್ಮ ಸಮಾಜದಲ್ಲಿ ಅದನ್ನು ಬಿಚ್ಚಿಟ್ಟು ಹೋಗ್ತಕ್ಕಂಥ ಅಗತ್ಯತೆ ಇಲ್ಲ ಈಗ ಇವತ್ತಿ ಒಬ್ಬರಿಗೆ ಬಿಚ್ಚಿಡಿ ಅಂತ ಹೇಳ್ತಾರೆ ಜನವಾರ ಖುಷಿ ಹೇಳ್ತಾರೆ ನಾಳೆ ಉಡುಗಾರ ಬಿಚ್ಚಿಡಿ ಅಂತ ಹೇಳ್ತಾರೆ ಇನ್ನೊಂದು ದಿವಸ ಕಾರ್ಡ್ಗೆ ಬಿಚ್ಚಿಡಿ ಅಂತ ಹೇಳ್ತಾರೆ ಹಾಗೆ ಇನ್ನೊಬ್ಬರು ಜೈನರು ಎಲ್ಲ ಧರ್ಮದವ್ರು ಆಗ್ತಾರೆ ನಮ್ಮ ಎಲ್ಲ ಯಾರ್ಯಾರು ಧರ್ಮದವ್ರು ಆಗ್ತಾರೆ ಅಂತಂದರೆ ಕ್ಷತ್ರಿಯರು ಆಗ್ತಾರೆ ಆಚಾರ್ಯಗಳಾಗ್ತಾರೆ ವಿಶ್ವಕರ್ಮ ಜನಾಂಗದವ್ರು ಆಗ್ತಾರೆ ಆಗ್ತಾರೆ ರಾಜಮಂಥನದವ್ರು ಆಗ್ತಾರೆ ಹೀಗೆ ಜ ಪ ತನ್ನದೇ ಅಂತ ಪರಮ ಪವಿತ್ರವಾದಂಥ ಒಂದು ವೈಶಿಷ್ಟ್ಯ ಇರೋದ್ರಿಂದ ಆ ವೈಶಿಷ್ಟ್ಯವನ್ನು ಕಾಪಾಡ್ಕೊಳ್ಳೋದ್ರ ಸಲುವಾಗಿ ನಾವು ಈ ದಿವಸ ಈ ಕಾರ್ಯಕ್ರಮ ಮಾಡಿದ್ದೇವೆ ಮತ್ತು ಈ ವಿಚಾರದಲ್ಲಿ ಸರ್ಕಾರ ತೀವ್ರತರವಾಗಿ ಮೇಲ್ ಅಧಿಕಾರಿಗಳು ಯಾರು ಕೆಳಗಡೆ ಇರ್ತಕ್ಕಂಥವ್ರು ಸಣ್ಣ ಪುಟ್ಟವ್ರನ್ನ ವಜಾ ಮಾಡ್ತಕ್ಕಂಥದ್ದಲ್ಲ ಮೇಲಧಿಕಾರಿಗಳಿಂದ ಯಾವುದೇ ಒಂದು ಆದೇಶ ಇಲ್ಲದೆ ಮೌಖಿಕ ಆದೇಶ ಆಗಲಿ ಅಥವಾ ಇನ್ಯಾ ಇನ್ಯಾವುದೇ ಒಂದು ಆದೇಶ ಆಗಲಿ ಅದ್ರ ಬಗ್ಗೆ ಸೂಕ್ತವಾದಂಥ ತನಿಖಾ ಕಾರ್ಯವನ್ನು ಕೈಗೊಳ್ಳಬೇಕು ಮತ್ತು ತದನಂತರ ಜಾತಿ ಗಣತಿ ಮಾಡಿದ್ದಾರೆ ಯಾರು ನೋಡಿದ್ದಾರೆ ಯಾವ ಯಾವ ಸಂಘ ಸಂಸ್ಥೆಗಳು ಬಂದ್ ಮಾಡಿದ್ದಾರೆ ಇಡೀ ಹಿಂದೂ ಸಮಾಜದಲ್ಲಿ ಒಡಕನ್ನು ಮೂಡಿಸ್ತಕ್ಕಂಥದ್ದು ಹಿಂದೂ ಸಮಾಜವನ್ನು ಹೊಡಿತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಜಾತಿ ಸಮೀಕರಣ ಮಾಡಿರ್ತಕ್ಕಂಥದ್ದು ಅದರ ವರದಿಯನ್ನು ಸಲ್ಲಿಸಿರ್ತಕ್ಕಂಥದ್ದು ಅದನ್ನು ನಮ್ಮ ಇಡೀ ಸಮಾಜವನ್ನು ಹೊಡಿತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಕೈ ಹಾಕಿದ್ದಾರೆ ಅದಕ್ಕೂ ಸಹಿತ ನಮ್ಮ ಪ್ರತಿಭಟನೆ ಇದೆ ಇದರ ಬಗ್ಗೆ ಇಡೀ ಹಿಂದೂ ಸಮಾಜ ಎಲ್ಲ ಸೇರಿಕೊಂಡು ಎಲ್ಲ ಎಲ್ಲ ಸಮಾಜನೂ ಸೇರಿಕೊಂಡು ನಾವು ಪ್ರತಿಭಟನೆ ಮಾಡ್ಕ ಮಾಡಬೇಕಾದಂಥ ಸಂದರ್ಭ ಇದೆ ಜಾತಿ ಗಣತಿಯನ್ನು ಧಿಕ್ಕರಿಸ್ಬೇಕಾಗ್ತದೆ ಆ ಸಂದರ್ಭದಲ್ಲಿ ತಾವೆಲ್ಲರೂ ಸಹಿತ ನಮ್ಮೊಡನೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ನನ್ನೆರಡು ಮಾರ್ಗನೆ ಮಾಡ್ತಾ ಇದ್ದೇವೆ ಕಾರಣ ಶನಿವಾರವನ್ನು ತುಂಡರಿಸುವುದು ಅಕ್ಷಮ್ಯ ಅಪರಾಧ ಈ ಅಪರಾಧವನ್ನ ಯಾರೇ ಮಾಡಿದ್ರೂ ಕೂಡ ಅದಕ್ಕೆ ಕ್ಷಮೆ ಇಲ್ಲ ಕಾರಣ ಜನಿವಾರಕ್ಕೆ ಯಜ್ಞೋಪವಿತ್ರಕ್ಕೆ ಅದರ ಅದರದ್ದೇ ಆದಂತಹ ಪಾವಿತ್ರ್ಯತೆ ಇದೆ ಮಹತ್ವ ಇದೆ ಹಿಂದೂ ಧರ್ಮದಲ್ಲಿ ನಮ್ಮ ಬ್ರಾಹ್ಮಣ ಈ ಷೋಡ ಸಂಸ್ಕಾರ ಏನು ಹದಿನಾರು ರೀತಿಯ ಸಂಸ್ಕಾರದಲ್ಲಿ ಮನುಷ್ಯ ತನ್ನ ಹುಟ್ಟಿದಾರಭ್ಯ ಮೋಕ್ಷ ಅಂದ್ರೆ ಅವನ ಅಂತ್ಯದವರೆಗೂ ಕೂಡ ಹದಿನಾರು ರೀತಿಯ ಸಂಸ್ಕಾರಗಳಿಂದ ಒಳಪಟ್ಟು ಮನುಷ್ಯ ತನ್ನನ್ನು ತಾನು ಅಭಿವೃದ್ಧಿ ಪಡಿಸಿಕೊಳ್ಬೇಕು ಒಂದು ಹಿಂದೂ ಧಾರ್ಮಿಕ ಋಷಿಮುನಿಗಳು ಹಾಕಿಕೊಟ್ಟಂತ ನಮ್ಮ ವೇದ ಪರಂಪರೆ ಧಾರ್ಮಿಕ ಪರಂಪರೆ ಏನಿದೆ ಅದು ಅದಕ್ಕೆ ಒಂದು ಒಂದು ಅಪಮಾನ ಆಗಿದೆ ಅದು ಅದನ್ನ ನಾವು ಯಾವ ರೀತಿ ಅಂತ ಹೇಳಿದ್ರೆ ನಮ್ಮ ಸಂಧ್ಯಾ ವಂದನೆಗಳ ಮುಖಾಂತರ ನಮ್ಮ ಅನುಷ್ಠಾನಗಳ ಮುಖಾಂತರ ನಾವು ಅದನ್ನ ಪ್ರತಿನಿತ್ಯವೂ ನಡೆಸ್ಕೊಂಡು ಬರ್ತಾ ಇರ್ತೀವಿ ಅದರಿಂದ ಆ ಜನಿವಾರ ಯಜ್ಞೋಪಯುತ ಅನ್ನುವಂಥದ್ದು ನಮಗೆ ಬಹಳ ಪಾವಿತ್ರ್ಯವಾದದ್ದು ಧರ್ಮಕ್ಕೆ ಸಾಂಕೇತಿಕವಾದದ್ದು ಅದನ್ನ ತುಂಡರಿಸಿ ನೀವು ಟಿ ಎಕ್ಸಾಮ್ ಬರೀಲಿಕ್ಕೆ ಒಳಗೆ ಬರಬೇಕು ಅಂತ ಹೇಳಿರುವಂತ ಸರ್ಕಾರಿ ಅಧಿಕಾರಿಗಳ ಆದೇಶ ಅಕ್ಷಮ್ಯ ಅಪರಾ ಅಪರಾಧವಾಗಿದೆ ಅದನ್ನ ಯಾವುದೇ ನಾವು ಬ್ರಾಹ್ಮಣ ಸಂಘಟನೆಗಳಾಗಲಿ ಹಿಂದೂ ಧಾರ್ಮಿಕ ಸಂಘಟನೆ ಒಪ್ಪುವುದಿಲ್ಲ ಇದನ್ನ ನಾವು ಇವತ್ತು ನಮ್ಮ ತಾಲೂಕು ಬ್ರಾಹ್ಮಣ ಮಹಾಸದ ಸಭಾದಿಂದ ಖಂಡಿಸುತ್ತಾ ಆ ಖಂಡನೆ ನಿರ್ಣಯವನ್ನ ತಹಶೀಲ್ದಾರ್ ಸಾಹೇಬರಿಗೆ ಕೊಡಬೇಕು ಅಂತೇಳಿ ಇವತ್ತು ಪ್ರತಿಭಟನೆ ಮುಖಾಂತರವಾಗಿ ಎಲ್ಲಾ ಮುಖಂಡರೊಂದಿಗೆ ಬಂದಿದ್ದೇವೆ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ನಮ್ಮ ಯಾವುದೇ ಧಾರ್ಮಿಕ ಸ್ವಾಯತ್ತತೆ ಸರ್ವಧರ್ಮಗಳ ಸಮನ್ವಯವಾದಂಥ ಈ ರಾಷ್ಟ್ರದಲ್ಲಿ ಆಯಾಯ ಧರ್ಮಕ್ಕೆ ಅದರದ್ದೇ ಆದಂಥ ಪಾವಿತ್ರ್ಯ ಅದರದ್ದೇ ಆದಂಥ ಮಹತ್ವ ಇದೆ ಅದನ್ನ ಯಾವುದೇ ರೀತಿಯಲ್ಲಿ ಯಾವುದೇ ಧರ್ಮಕ್ಕೂ ಯಾವುದೇ ರೀತಿಯ ಧಾರ್ಮಿಕ ಅಭಾವನೆಗಳಿಗೆ ಧಕ್ಕೆ ತರುವಂತ ಯಾವುದೇ ಕೆಲಸಗಳನ್ನ ಯಾವುದೇ ಸರ್ಕಾರ ಮಾಡಬಾರ್ದು ಸರ್ಕಾರದ ಆದೇಶಗಳು ಮಾಡಬಾರ್ದು ಅದನ್ನ ಅಧಿಕಾರಿಗಳು ಪಾಲನೆ ಮಾಡಬಾರ್ದು ಆ ಅಧಿಕಾರಿಗಳು ಪಾಲನೆ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ಯಾವುದೋ ಒಂದು ಕಡೆ ನಡೆದಿದೆ ಅಚಾತುರ್ಯಿಂದ ಆಗಿ ಹೋಯ್ತು ಅಂತ ಹೇಳ್ಬೋದು ಆದ್ರೆ ಮೂರ್ನಾಲ್ಕು ಕೇಂದ್ರಗಳ ಸಿಇಟಿ ಟಿ ಎಕ್ಸಾಮ್ ಬರೀಲಿಕ್ಕೆ ಹೋದಂತ ವಿದ್ಯಾರ್ಥಿಗಳಿಗೆ ಜನುವಾರನ್ನ ತುಂಡರ್ಸಿ ಹಾಕು ಡಸ್ಟ್ಬಿನ್ ಹಾಕು ಅಂತ ಹೇಳಿರೋದು ಧಾರವಾಡದಲ್ಲಿ ತೀರ್ಥಹಳ್ಳಿಯಲ್ಲಿ ಜನಿವಾರ ತೆಗೆದಿಟ್ಬಿಟ್ಟು ಒಳಗಡೆ ಹೋಗ್ಬೇಕು ಎಕ್ಸಾಮ್ ಹಾಲ್ ಒಳಗೆ ಅಂತ ಹೇಳಿರೋದು ತೀರ್ಥಹಳ್ಳಿನಲ್ಲಿ ಅದೇ ರೀತಿ ಬೀದರ್ನಲ್ಲೂ ಕೂಡ ಜನಿವಾರ ತೆಗೆದೆ ನೀನು ಒಳಗಡೆ ಹೋಗ್ಲಿಕ್ಕಿಲ್ಲ ಅಂದಮೇಲೆ ಆ ವಿದ್ಯಾರ್ಥಿ ಹೋಗದೆ ಅವನು ಕೂತ್ಕೊಂಡು ಅವತ್ತಿನ ಎಕ್ಸಾಮ್ ಅವನಿಗೆ ನಷ್ಟವಾಗಿದೆ ಸೊ ಇದೆಲ್ಲ ನಡಿಬೇಕಾದ್ರೆ ವ್ಯವಸ್ಥಿತವಾದಂಥ ಒಂದು ಧಾರ್ಮಿಕ ಒಂದು ಭಾವನೆಗಳಿಗೆ ತಕ್ಕ ತರಬೇಕು ಮತ್ತು ನಮ್ಮ ಪಾವಿತ್ರ್ಯತೆಗೆ ಭಂಗ ಉಂಟು ಮಾಡಬೇಕು ಅನ್ನೋ ಒಂದು ದುರುದ್ದೇಶ ಇದರ ಹಿಂದೆ ಸ್ಪಷ್ಟವಾಗಿ ಕಾಣ್ತಾ ಇರೋದ್ರಿಂದ ಅದನ್ನು ಆದೇಶ ಮಾಡಿದಂಥ ಯಾವುದೇ ಅಧಿಕಾರಿ ಇದ್ರೂ ಕೂಡ ಸರ್ಕಾರದವರು ಅದನ್ನ ತನಿಖೆಗೆ ಒಳಪಡಿಸಿ ಆ ತನಿಖೆಗೆ ಒಂದು ನಿಯೋಗವನ್ನು ಆಯೋಗ ಮಾಡಿ ಆ ತನಿಖೆಗೆ ಒಳಪಡಿಸಿ ಅಂತ ಅಧಿಕಾರಿಯನ್ನ ಬೇಷರತ್ ಶಿಕ್ಷೆಗೆ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಹೇಳಿ ಈ ಮೂಲಕ ನಾವು ಸಂಘಟನೆಯಿಂದ